ಎರಡು ಬಾಹುಗಳು ಮತ್ತು ಅವುಗಳ ನಡುವಿನ ಕೋನ ಕೊಟ್ಟಾಗ ತ್ರಿಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. MN ನ ಅಳತೆ, MN ಅನ್ನೋದು ಬಾಹುವಿನ ಅಳತೆ, MN ಬಾಹುವಿನ ಅಳತೆ 6 ಸೆಂಟಿಮೀಟರ್, LN ಬಾಹುವಿನ ಅಳತೆ 7 ಸೆಂಟಿಮೀಟರ್ ಮತ್ತು ಒಂದು ಕೋನ ಕೊಟ್ಟಿದ್ದಾರೆ. ಕೋನ LNM 40 degree ಇರುವಂತೆ LMN ತ್ರಿಭುಜ ರಚಿಸಿರಿ ಅಂತ ಹೇಳ್ತಾ ಇದ್ದಾರೆ. ಮೊದಲು ನಾವು ಕರಡು ಚಿತ್ರವನ್ನು ಹಾಕೊಳ್ಳೋಣ. ಯಾವ ರೀತಿ ಕರಡು ಚಿತ್ರ ಬರುತ್ತೆ ಅಂತ ತ್ರಿಭುಜವನ್ನು ರಚಿಸ್ತಾ ಇದ್ದೇನೆ. ಕರಡು ತ್ರಿಭುಜ ಇದು. LMN ಅಂತ ಹೇಳ್ತಾ ಇದ್ದೇವೆ. ಈಗ ನೋಡಿ, MN ಅಳತೆ ಕೊಟ್ಟಿದ್ದಾನೆ, 6 ಸೆಂಟಿಮೀಟರ್ ಇದೆ. MN ಅಳತೆ, ಬಾಹುವಿನ ಅಳತೆ 6 ಸೆಂಟಿಮೀಟರ್ ಮತ್ತು LN ನ ಅಳತೆ ಕೊಟ್ಟಿದ್ದಾನೆ. LN ನ ಅಳತೆ 7 ಸೆಂಟಿಮೀಟರ್ ಇದೆ. 7 ಸೆಂಟಿಮೀಟರ್ ಅಂತ ಬರಿತಾ ಇದ್ದೇನೆ. ಮತ್ತು ಕೋನ ಕೊಟ್ಟಿದ್ದಾನೆ, LNM ಕೋನ. LNM ನ ಕೋನ ಎಷ್ಟು ಅಂದರೆ 40 ಡಿಗ್ರಿ ಇದೆ. ಈ ರೀತಿಯಾಗಿ ನಾವು ತ್ರಿಭುಜವನ್ನು ರಚಿಸಬೇಕಾಗುತ್ತೆ. ಈಗ ತ್ರಿಭುಜವನ್ನು ಅಳತೆಗೆ ಅನುಸಾರವಾಗಿ ರಚಿಸೋಣ. ಮೊದಲು ಅಳತೆ ಪಟ್ಟಿಯ ಸಹಾಯದಿಂದ ಒಂದು ರೇಖೆಯನ್ನ ಅಳತೆ ಪಟ್ಟಿ ಒಂದು ರೇಖೆಯನ್ನ ಎಳಿತಾ ಇದ್ದೇವೆ. ಅದು ಎಷ್ಟಾರು ಇರ್ಬೋದು. ಒಂದು ರೇಖೆಯನ್ನ ರೇಖೆಯ ಮೇಲೆ ಒಂದು ಬಿಂದುವನ್ನ ಗುರುತಿಸೋಣ. ಈ ಬಿಂದುವಿಗೆ ಕರಡು ಚಿತ್ರದಲ್ಲಿರುವಂತೆ M ಅಂತ ಹೆಸರಿಡೋಣ. ಈಗ ಕೈವಾರ ಸಹಾಯದಿಂದ ತ್ರಿಜ್ಯದ ಅಳತೆ 6 ಸೆಂಟಿಮೀಟರ್ ಅನ್ನ ಅಳತೆ ಮಾಡ್ಕೊಳ್ಳೋಣ. 6 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇವೆ. M ಬಿಂದುವನ್ನು ಕೇಂದ್ರವಾಗಿಟ್ಟು ರೇಖೆಯನ್ನ ಕತ್ತರಿಸೋಣ. ಯಾವುದೋ ಒಂದು ಬಿಂದುವಿನಲ್ಲಿ ರೇಖೆಯನ್ನ ಕತ್ತರಿಸ್ತಾ ಇದೆ. ಆ ಬಿಂದುವನ್ನ ಎನ್ ಅಂತ ಹೆಸರಿಡೋಣ. ಕರಡು ಚಿತ್ರದಲ್ಲಿ ನೋಡಿ, ಪಾದ MN ಇದೆ, MN ಇಟ್ಟಿದ್ದೇವೆ. ಈಗ MN ನ ಅಳತೆ ಅವರು ಹೇಳಿದ ಹಾಗೆ 6 ಸೆಂಟಿಮೀಟರ್ ಇದೆ. 6 ಸೆಂಟಿಮೀಟರ್ ಅಂತ ಬರೆಯೋಣ. 6 ಸೆಂಟಿಮೀಟರ್. ಮುಂದೆ ನಾವು ಕೋನ ಮಾಪಕದ ಸಹಾಯದಿಂದ 40 ಡಿಗ್ರಿ ಬರೋ ರೀತಿ LNM 40 degree ಬರೋ ರೀತಿ ಒಂದು ಬಿಂದುವನ್ನು ಗುರುತಿಸೋಣ. ಕೋನಮಾಪಕವನ್ನು ತೆಗೆದುಕೊಳ್ಳೋಣ. ಕೋನಮಾಪಕ ತೆಗೆದುಕೊಂಡು ಕೋನಮಾಪಕದ ಮಧ್ಯ ಬಿಂದು ಇಲ್ಲಿ ನೋಡಿ ಕಾಣ್ತಿದೆಯಲ್ಲ, ಇದು ಮಧ್ಯ ಬಿಂದು. ಈ ಮಧ್ಯ ಬಿಂದುವನ್ನ ಎನ್ ಬಿಂದುವಿನ ಮೇಲೆ ಬರೋ ರೀತಿ ಇಡೋಣ. ಇಟ್ಟಿದ್ದೇವೆ. ಮತ್ತು ಅದರ ರೇಖೆ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಮಧ್ಯ ಬಿಂದುವಿನಿಂದ ಎಡಭಾಗಕ್ಕೆ ಒಂದು ರೇಖೆ ಬಂದಿದೆ, ಬಲಭಾಗಕ್ಕೆ ಒಂದು ರೇಖೆ ಬಂದಿದೆ. ಅದು MN ರೇಖೆಯ ಮೇಲೆ ಬರೋ ರೀತಿ ಇಡಬೇಕು. ಈಗ ಯಾವ ಭಾಗದಲ್ಲಿ MN ರೇಖೆ ಉಂಟಾಗ್ತಾ ಇದೆ? ಕೋನಮಾಪಕದ ಎಡಭಾಗದಲ್ಲಿ MN ರೇಖೆ ಉಂಟಾಗ್ತಾ ಇದೆ. ಅದೊಂದು ರೇಖಾಖಂಡ MN ಬಾವು ಅಂತ ನಾವು ಹೇಳ್ಬೋದು. MN ಬಾವು ಉಂಟಾಗ್ತಾ ಇದೆ. ಹಂಗಾಗಿ ಎಡಭಾಗದಿಂದ ನಾವು ಲೆಕ್ಕ ಹಾಕ್ಬೇಕಾಗುತ್ತೆ. ಹಾಕೋಣ. 0, 10, 20, 30, 40 ಇಲ್ಲಿ ಬರ್ತಾ ಇದೆ. ಆ ಬಿಂದುವನ್ನ ಗುರುತಿಸೋಣ. 40 ಬಿಂದು ಗುರುತಿಸುತ್ತೇವೆ. ಬಿಂದುವನ್ನ ನೋಡಿ ಕಾಣ್ತಾ ಇದೆ. ಈ ಬಿಂದುವನ್ನ ನಾವು 40 ಡಿಗ್ರಿ ಅಂತ ನಾವು ಗುರುತಿಸಿದ್ದೇವೆ. ಈಗ ಈ ಬಿಂದುವನ್ನ ಮತ್ತು ಎನ್ ಬಿಂದುವನ್ನ ಒಂದು ರೇಖೆಯ ಮೂಲಕ ಸೇರಿಸೋಣ. ಈ ತರ ಅಳತೆ ಪಟ್ಟಿಯನ್ನಿಟ್ಟು ನೋಡಿ, ಇಲ್ಲಿ ಬಿಂದು ಕಾಣ್ತಾ ಇದೆ. ಇಲ್ಲಿ ಸ್ವಲ್ಪ ಮುಂದೆ ಬರೋ ರೀತಿ ಒಂದು ರೇಖೆಯನ್ನ ಎಳೆಯೋಣ. ಬಿಂದು ಸೇರಿದೆ ಮತ್ತು ಎನ್ ಬಿಂದುವನ್ನ ಸೇರಿಸಿದ್ದೇವೆ. ಈ ರೀತಿ ರೇಖೆ ಉಂಟಾಗಿದೆ. ಈಗ ನಾವು ಹೇಳ್ತಾ ಇದ್ದಾರೆ LN ನ ಅಳತೆ, LN ನ ಅಳತೆ 7 ಸೆಂಟಿಮೀಟರ್. ಕೈವಾರದಲ್ಲಿ ನಾವೀಗ 7 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ.
7 ಸೆಂಟಿಮೀಟರ್ ಅಳತೆ ಮಾಡಿಕೊಂಡಿದ್ದೇವೆ. ಎನ್ ಬಿಂದುವನ್ನು ಕೇಂದ್ರವಾಗಿಟ್ಟು ಎನ್ ಬಿಂದುವಿನಿಂದ ಎಳೆದಂತಹ ರೇಖೆಯನ್ನು ಕತ್ತರಿಸೋಣ. ಕತ್ತರಿಸೋದು. ಈಗ ಇದರ ಅಳತೆ ಇಲ್ಲಿ ಉಂಟಾಗಿರುವಂತಹ ಬಿಂದು ಇದೆಯಲ್ಲ, ಕಾಣ್ತಿದೆ ಅಲ್ವಾ? ಈ ಬಿಂದುವನ್ನ ಎಲ್ ಬಿಂದು ಅಂತ ಹೆಸರಿಡೋಣ. ಈಗ ಎಲ್ ಎನ್ ನ ಅಳತೆ 7 ಸೆಂಟಿಮೀಟರ್ ಇದೆ, ಅದನ್ನು ಬರೆಯೋಣ. 7 ಸೆಂಟಿಮೀಟರ್. ಮತ್ತು ಎನ್ ಬಿಂದುವಿನಲ್ಲಿ ಉಂಟಾದಂತಹ ಕೋನ 40 ಡಿಗ್ರಿಯಾಗಿದೆ. ಇನ್ನು ಕಡೆಯದಾಗಿ ಎಂ ಎಲ್ ಅನ್ನು ಸೇರಿಸೋಣ. ಆ ಎಂ ಮತ್ತು ಎಲ್ ಬಿಂದುಗಳನ್ನು ಒಂದು ರೇಖೆಯ ಮೂಲಕ ಸೇರಿಸೋಣ. ಎಲ್ ಎಂ ರೇಖೆಯನ್ನು ಸೇರಿಸ್ತಾ ಇದ್ದೇವೆ. ಈ ರೀತಿ ಸೇರಿಸಿದ್ದೇವೆ. ಇದು ನಾವು ಎರಡು ಬಾಹುವಿನ ಅಳತೆ ಮತ್ತು ಅವುಗಳ ನಡುವಿನ ಕೋನವನ್ನು ಕೊಟ್ಟಾಗ ಹೇಗೆ ತ್ರಿಭುಜವನ್ನು ರಚನೆ ಮಾಡೋದು ಅಂತ ಈಗ ಕಲಿತಿದ್ದೇವೆ. ಈ ತ್ರಿಭುಜದ ಹೆಸರು LMN.